Hi, hello guys, welcome back to my channel Bruni Ambuja vlog. ನಾನಿವತ್ತು ನಿಮಗೆ ತೋರಿಸ್ತಿರೋ ಈ ಟೆಂಪಲ್ ಬಂದು ಮೈಸೂರು ಸಿಟಿಯಲ್ಲಿ ಇರುವಂತಹ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಭದ್ರಕಾಳಿ ಟೆಂಪಲ್ಲು, ಭದ್ರಕಾಳಿ ದೇವಸ್ಥಾನ. ವೀರಭದ್ರೇಶ್ವರ ಸ್ವಾಮಿದು ಅಗ್ನಿ ಕೊಂಡೋತ್ಸವ ಅಂತ ಹೇಳಿ ಮಾಡ್ತಾರೆ. ಹಾಗೆ ಕಾರ್ತಿಕ ಸೋಮವಾರದಂದು ಮೊದಲನೇ ವಾರದಂದು ಸ್ಟಾರ್ಟ್ ಮಾಡಿದ್ದು ಕಾರ್ತಿಕ ಸೋಮವಾರದ ಎಂಡಿಂಗ್ವರೆಗೂ ಕೂಡ ಇಲ್ಲಿ ಪ್ರಸಾದನ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಇಲ್ಲಿ ಕೊಡ್ತಾರೆ. ಪ್ರತಿದಿನ ಕೂಡ ಇರುತ್ತೆ, ಒಂದಿನ ಮಿಸ್ ಇಲ್ಲ. ಹಾಗೆ ಬೆಳಗ್ಗೆ ಮಾಡಿದ್ದನ್ನು ಮಧ್ಯಾಹ್ನ ಹಾಗೂ ಮಧ್ಯಾಹ್ನ ಮಾಡಿದ್ದ ಸಾಂಬಾರು ಸಂಜೆ, ಈ ಥರ ಏನೂ ಮಾಡಲ್ಲ. ಪ್ರತಿ ಟೈಮ್ಗೂ ಹೊಸ್ದಾಗಿ ಅವರು ಮಾಡಿ ಕೊಡ್ತಾರೆ. ಹಾಗೆ ನಾನು ಒಳಗಡೆ ಸುತ್ತ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಆಲ್ರೆಡಿ ಎಲ್ಲ ಮುಗ್ದೋಗಿತ್ತು. ಲಾಸ್ಟ್ ಎಂಡಿಂಗಲ್ಲಿ ನಾನು ಹೋಗಿದ್ದು. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಯಾವತ್ತು ಯಾವತ್ತು ಯಾವ ಪೂಜೆ ನಡೆಯುತ್ತೆ ಅಂತ ಕೂಡ ಇಲ್ಲಿ ಹಾಕಿದ್ದಾರೆ. ಬಟ್ ಹಾಗೆ ಯಾವ ಟೈಮಿಂಗ್ಸಲ್ಲಿ ಏನಾಗುತ್ತೆ, ಭದ್ರಕಾಳಿ ವೀರಭದ್ರೇಶ್ವರ ಸ್ವಾಮಿ ಸಮೇತ ರುದ್ರಾಭಿಷೇಕ ಎಲ್ಲ ಇರುತ್ತೆ, ಅದ್ರ ಬಗ್ಗೆನೂ ಕೂಡ ಹಾಕಿದ್ದಾರೆ. ಪ್ರತಿಯೊಂದನ್ನು ಕೂಡ ನಾವು ಬೇಕಂದರೆ ಕೂಡ ಮಾಡಿಸಬಹುದು. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವೀರಭದ್ರೇಶ್ವರ ಸ್ವಾಮಿದು ವಿಗ್ರಹನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಬಾವಿನೂ ಕೂಡ ಇದೆ. ಅದ್ರ ಬಗ್ಗೆ ನಾನು ಕತೆ ಕೇಳಬೇಕು ಅಂತಲೇ ಆ್ಯಕ್ಚುಲಿ ಹೋಗಿದ್ದು. ಬಟ್ ನಾವು ಪ್ರತಿ ವರ್ಷ ಇಲ್ಲಿಗೆ ಬರ್ತೀವಿ. ಕಾರ್ತಿಕ ಸೋಮವಾರದ ಎಂಡಿಂಗ್ ಸೋಮವಾರದಲ್ಲಿ, ನಾವು ಕೊನೆಯ ಸೋಮವಾರದಲ್ಲಿ ಇಲ್ಲಿಗೆ ಬರ್ತೀವಿ. ಬಟ್ ಬಾವಿ ಏನಿದು, ಏನು ಬಾವಿ ಸುತ್ತ ದೇವತೆಗಳಿದ್ದಾರೆ, ಅದರದ್ದು ಏನು ಪೂಜೆ ಇದೆ ಅಂತೆಲ್ಲ ಕೇಳಬೇಕು ಅಂತಲೇ ಬಂದೆ. ಬಟ್ ಯಾರೂ ಸರಿಯಾಗಿ ಸಿಗಲಿಲ್ಲ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಎಳ್ಳು ಬತ್ತಿನ ಕೂಡ ಹಚ್ಚಿ ಇಟ್ಟಿದ್ದಾರೆ ನೋಡಿ ಬಾಂಡಲಿಗಳಲ್ಲಿ, ಚಿಕ್ಕ ಚಿಕ್ಕ ಬಾಂಡ್ಗಳಲ್ಲಿ. ಹಾಗೆ ಬಾವಿ ಸುತ್ತ ನಾಗದೇವತೆಗಳು, ದೇವತೆಗಳೆಲ್ಲ ಇದೆ, ವಿಗ್ರಹಗಳು. ಸೊ ಅದನ್ನೆಲ್ಲ ನೋಡಿ ನಂಗೆ ಸಖತ್ ಖುಷಿ ಆಯಿತು. ಅಂದರೆ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಅದ್ರ ಬಗ್ಗೆ ಕತೆ ಕೇಳಬೇಕು ಅಂತಲೂ ಕೂಡ ಅಂದ್ಕೊಂಡೆ. ಬಟ್ ಯಾರೂ ಹೇಳಲಿಕ್ಕೆ ಸಿಗಲಿಲ್ಲ, ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ರು. ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು ಲಾಸ್ಟಲ್ಲಿ ನಾವು ಹೋಗಿದ್ದು. ನೀವು ನೋಡ್ತಿರ್ಬೋದು, ಇಲ್ಲಿ ವೀರಭದ್ರೇಶ್ವರ, ಭದ್ರಕಾಳಿ ಎರಡಕ್ಕೂ ಪೂಜೆಗಳನ್ನ ಸಲ್ಲಿಸಿ ಎರಡನ್ನೂ ಅಲ್ಲಿ ಇಟ್ಟಿದ್ರು, ಇರಿಸಿದ್ರು ವಿಗ್ರಹಗಳನ್ನ. ಅದು ಕೂಡ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನಿಮಗೆ ಆವಾಗಲೇ ತೋರಿಸಿದ್ನಲ್ಲ ಸಿದ್ಧಲಿಂಗೇಶ್ವರ ಗದ್ದಿಗೆ ಅಂತ ಹೇಳಿ, ಅದು ಏನಂದರೆ ಅಲ್ಲಿ 24x7 any time ದೀಪನ ಆಯಿಲ್ನ ಒಂದು ದೀಪದಲ್ಲಿ, ದೊಡ್ಡ ದೀಪದಲ್ಲಿ ಆಯಿಲ್ನ ಹಾಕಿ ಇಡ್ತಾರೆ. ಮಧ್ಯದಲ್ಲಿ ಬತ್ತಿನ ಬಿಟ್ಟು ಹಚ್ಚಿ ಬಿಟ್ಟಿರ್ತಾರೆ. ಅದು ತೇಲೋ ಥರ ಇರುತ್ತೆ. ನೋಡಿದ್ರೆ ಹೇಗೆ ಉರಿಯುತ್ತೆ ಅಂತ ಗೊತ್ತಿಲ್ಲ. ಬಟ್ ಎನಿ ಟೈಮ್ ಅದು ಆಫ್ ಆಗೋ ಹಾಗೆ ಇಲ್ಲ. ಅದು ಆ ಟೈಮ್ಗೆ ಎಣ್ಣೆನ ಬಿಟ್ಟು ಹಾಗೇ ಉರಿಸ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಏನೋ ಒಂದು ಅಂದರೆ ತುಂಬ ಡಿಫ್ರೆಂಟ್ ಆಗಿರೋಂಥದ್ದು ನಾವು ನೋಡಿದ್ವಿ. ಅಂದರೆ ಆಯಿಲಲ್ಲಿ ಹಾಗೆ ಮಧ್ಯದಲ್ಲಿ ಬತ್ತಿ ಬಿಟ್ಟಿರ್ತಾರೆ, ಆದರೂ ಅದು ಉರಿತಾ ಇರುತ್ತೆ ತುಂಬ ಚೆನ್ನಾಗಿ. ಸೊ ಅದ್ರ ಬಗ್ಗೆ ಎಲ್ಲ ನಾವು ಕೇಳ್ಕೊಬೇಕಿತ್ತು, ಬಟ್ ಯಾರೂ ಸಿಗಲಿಲ್ಲ ನಮಗೆ ಸರಿಯಾಗಿ. ಬಟ್ ಈ ದೇವಸ್ಥಾನದಲ್ಲಿ ಒಳ್ಳೆ ವೈಬ್ರೇಷನ್ ಇತ್ತು, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗೋ ಥರ ಇತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಬಂದು ಇಲ್ಲಿ ಹೋದ ವರ್ಷ ಬೆಲ್ಲ ದೀಪನ ಹಚ್ಚಿ ಮಂಗಳಾರತಿನ ನಾನು ಮಾಡಿದ್ದೆ. ಬಟ್ ಈ ವರ್ಷ ಏನೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಇರಲಿಲ್ಲ. ಆ ಟೈಮಲ್ಲಿ ಏನೋ ಅರ್ಜೆಂಟಲ್ಲಿ ನಾನು ಹೋದೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ನೋಡಿ, ಇದೇ ದ್ವೀಪದ ಬಗ್ಗೆ ನಾನು ಹೇಳಿದ್ದು. ಅದು ಬತ್ತಿನ ಮಧ್ಯದಲ್ಲಿ ಬಿಟ್ಟಿದ್ದಾರೆ, ಆದರೂ ತುಂಬ ಚೆನ್ನಾಗಿ ಉರಿತಾ ಇದೆ. ಹಾಗೆ ಇದು ಬಂದು ಮೃತ್ಯುಂಜಯ, ಇದು ಬಂದು ಶಿವನ ಒಂದು ಪ್ರತಿರೂಪ ಅಂತಲೇ ಹೇಳ್ಬೋದು ಮೃತ್ಯುಂಜಯ. ಸೊ ಇದನ್ನು ಒಂದು ಗುಡಿ ಇಲ್ಲಿದೆ. ಹಾಗಾಗಿ ಇಲ್ಲಿ ಅದ್ರ ಎದುರುಗಡೆನೇ ಈ ಥರ ಬತ್ತಿಗಳನ್ನ ಹಚ್ಚಿ ನೋಡಿ, ಕಪ್ಪು ಬತ್ತಿಗಳನ್ನ ಹಚ್ಚುತ್ತಾರೆ ಬಾಂಡಲಿಗಳಲ್ಲಿ. ಬೆಳಗ್ಗೆನೇ ಹಚ್ಚಿ ಸಂಜೆವರೆಗೂ ಉರಿಯಕ್ಕೆ ಬಿಡ್ತಾರೆ, ಅವಾಗವಾಗ ಹಚ್ಚುತ್ತಾನೆ ಇರ್ತಾರೆ. ಹಾಗೆ ಕಳಸನೂ ಕೂಡ ಮಾಡಿ ಇಲ್ಲಿ ಇವತ್ತು ಪೂಜೆಗೆ 5 ಕಳಸನೂ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ಹರಕೆ ಕಟ್ಕೊಂಡವ್ರಿಗೆ ಅಥವಾ ಏನಾದರೂ ನಾವು ಬಯಸಿ ಒಳ್ಳೆ ಕಾರ್ಯಗಳು ಆಗಬೇಕು, ಮದುವೆ ಆಗಬೇಕು ಅಥವಾ ಮಕ್ಕಳಾಗಬೇಕು, ಈ ಥರ ಏನಾದರೂ ಬಂದು ನಾವು ಹರಕೆ ಕಟ್ಕೊಂಡ್ರೆ ಇಲ್ಲಿ ನೆರವೇರುತ್ತೆ ಅಂತ ಇಲ್ಲಿನ ಜನಗಳು ಹೇಳ್ತಾ ಇದ್ರು. ನಿಮ್ಗೇನಾದರೂ ಈ ದೇವಸ್ಥಾನದ ಅಡ್ರೆಸ್ ಬೇಕಂದರೆ ನೀವು ನೋಟ್ ಮಾಡ್ಕೊಳ್ಳಿ, ಹಾಗೆ ಹೇಳ್ತೀನಿ. ದೇವಸ್ಥಾನ ಎಲ್ಲಿ ಬರೋದು ಅಂತ ಹೇಳಿದ್ರೆ ಮೈಸೂರು ಸಿಟಿಯಲ್ಲಿ ಗಾಯತ್ರಿ ಟಾಕೀಸ್ ಪಕ್ಕದ ರೋಡಲ್ಲಿ ಬರುತ್ತೆ. ಸೊ ನಿಮಗೂ ಇಷ್ಟ ಆದರೆ ಈ ದೇವಸ್ಥಾನಕ್ಕೆ ಒನ್ ಟೈಮ್ ಆದರೂ ಬಂದು ಹೋಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿತ್ತು ಅಂತೇಳಿ. Thank you.